ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಹೊಸ ವರ್ಷದ ಸಂಭ್ರಮ, ಕೇಕ್ ಮಾರಾಟ ಜೋರು. 2024ನೇ ವರ್ಷಕ್ಕೆ ವಿದಾಯ ಹೇಳಿ ಹೊಸ ವರ್ಷ 2025ಕ್ಕೆ ಸ್ವಾಗತ ಕೋರಲು ಕ್ಷಣಗಣನೆ ಇದ್ದು, ಚೇಳೂರಿನ ಹೆಸರಾಂತ bakery LV cake of the ಡೇಯಲ್ಲಿ ಜನರು ಕೇಕನ್ನು ಖರೀದಿಸುತ್ತಿರುವ ದೃಶ್ಯ ನೋಡಬಹುದು. LV cake of the day ಬೇಕರಿಯಲ್ಲಿ ಬಗೆ ಬಗೆಯ ಆಕರ್ಷಣೀಯವಾದ ಕೇಕ್ಗಳು ತಯಾರಿಸಿರುವ ದೃಶ್ಯ ಗಮನಿಸಬಹುದು. ಕೇಕ್ಗಳು ಅರ್ಧ ಕೆಜಿಯಿಂದ 1 ಕೆಜಿ, 2 ಕೆಜಿ, 3 ಕೆಜಿ ತೂಕವುಳ್ಳ ಕೇಕ್ಗಳು ಮಾರಾಟಕ್ಕೆ ಸಿದ್ಧಗೊಂಡಿವೆ. ಕೇಕ್ಗಳಲ್ಲಿ cream cake, butterscotch cake, chocolate cake, black forest ಇತ್ಯಾದಿ ಕೇಕ್ಗಳು ರೆಡಿಯಾಗಿದ್ದು, ಗಿರಾಕಿಗಳು ಅವರವರ ಇಷ್ಟಕ್ಕೆ ಅನುಗುಣವಾಗಿ ಖರೀದಿ ಮಾಡಿಕೊಂಡು ಹೋಗುತ್ತಿದ್ದಾರೆ. ಬೇಕರಿ ಅಂಗಡಿಯ ಮಾಲೀಕರಾದ ವೆಂಕಟರೆಡ್ಡಿರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಹೊಸ ವರ್ಷದ ಆಚರಣೆಗೆ ಕೇಕ್ಗಳು ಸಿದ್ಧವಾಗಿದ್ದು, ಜನ ಖರೀದಿ ಮಾಡಿಕೊಂಡು ಹೋಗುತ್ತಿದ್ದಾರೆ ಎಂದು ತಿಳಿಸಿದರು.
ನಮಸ್ತೆ.
ತಮ್ಮ ಹೆಸರು?
ವೆಂಕಟರೆಡ್ಡಿ.
ತಮ್ಮ ಬೇಕರಿ ಹೆಸರು?
LV Cake of the Day.
ಈಗ ಹೊಸ ವರ್ಷದ ಒಂದು ಇವತ್ತು ಹೊಸ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಕೇಕ್ಗಳು ಯಾವ ರೀತಿ ಬಿಸ್ನೆಸ್ ಆಗ್ತಾ ಇದೆ ನಿಮ್ಗೆ?
ಸ್ವಲ್ಪ ಹೋದ ವರ್ಷ ಕಂಪೇರ್ ಮಾಡಿ ಸ್ವಲ್ಪ ಕಡಿಮೆ.
ಕಡಿಮೆ ಆಗ್ತದೆ.
ಮೊದಲೆಲ್ಲ ಚೆನ್ನಾಗಿ, ಆದರೂ ಪರವಾಗಿಲ್ಲ.
ಏಕೆ? ಆದರೆ ಯಾವ ಒಂದು ರೇಂಜಲ್ಲಿ ಇದೆ ನಿಮ್ಮ ಹತ್ರ ಕೇಕ್ಗಳು?
ನಾವು ಮೊದಲೆಲ್ಲ 350 ಆ ಥರ ಇಡ್ತಾ ಇದ್ವಿ. ಈ ಸಲ 300 ರೂಪಾಯಿ. ಹೊಸ ಜೊತೆ ಸ್ವಲ್ಪ ಡಿಸ್ಕೌಂಟು, ಆಫರು. ಎಲ್ಲ ಐಟಮಲ್ಲೆಲ್ಲ ರೇಟ್ ಜಾಸ್ತಿ ಆಗಿದೆ. ಆಯಿಲು, ಡಾಲ್ಡಾ.
ನಿಮಗೆ ವ್ಯಾಪಾರ ಸಾಮಾನ್ಯ ಜನರು ಜಾಸ್ತಿ ಬರ್ತಾ ಇದ್ದಾರಾ, ಎಲ್ಲ ಎಲ್ಲ ಜಾಸ್ತಿ ರೇಟಲ್ಲಿ ತಗೊಳ್ತಾ ಇದ್ದಾರಾ?
ಎಲ್ಲರೂ ಬರ್ತಾರೆ. ಸಾಮಾನ್ಯ ಬರ್ತಾರೆ, ಶ್ರೀಮಂತರು.
ಆಫರ್ ಇದೆಯಾ?
ಆಫರ್ ಇದೆ.
ಏನು ಆಫರ್?
ಕೇಕ್ ತಗೊಂಡವ್ರಿಗೆ ಒಂದು ಸೋನ್ ಪಾಪಡಿ ಕೊಡ್ತಾ ಇದ್ದೀವಿ, ಜ್ಯೂಸ್ ಬಾಟ್ಲ್ ಕೊಡ್ತಾ ಇದ್ದೀವಿ. ಕಸ್ಟಮರ್ ಯಾವುದು ಲೈಕ್ ಮಾಡಿದ್ರೆ ಅದು ಕೊಡ್ತಾರೆ.